ಏನೋ ಪಾಸ್ ಆದಂಗೆ ಐತ್ ಗುರು ಅಲ್ಲಿ. ನಂಗೆ ಹಳೆ ಬೀಗ ನೋಡು ಗುರು ಹೆಂಗೈತೆ, ಮಿಷಿನ್ ಐತೆ. ಹಿಂದಾದ್ಮೇಲೆ ಒಂದು ಪ್ರಾಬ್ಲಮ್ ಆಗ್ತೈತೆ. ಫುಲ್ ಓಪನ್ ಕಾಂಪೌಂಡ್ ನೋಡಿ ಹೆಂಗೈತೆ ಇದು. ಮನೆನೇ ಉಂಟೋಗೈತಲ್ಲ ಗುರು ಇದು. ಏನೋ ಮೂವ್ ಆದಂಗೆ ಐತೆ. ನಾನಿವತ್ತು ಒಂದು ಮೋಸ್ಟ್ ಹಾಂಟೆಡ್ ಸ್ಮಾಲ್ ವಿಲೇಜ್ಗೆ ಬಂದಿದ್ದೀನಿ, ಒಬ್ಬನೇ ಬಂದಿದ್ದೀನಿ. ಈ ಜಾಗದಲ್ಲಿ 10ರಿಂದ 15 ಮನೆಗಳೈತೆ. ಯಾರು ಕೂಡ ಓಡಾಡಲ್ಲ ಇಲ್ಲಿ, ತುಂಬಾನೇ ಹೆದರ್ಕೋತಾರೆ. 3 ಜನ ಇರೋ ಜಾಗ ಅಂತ ಹೇಳ್ತಾರೆ ಈ ಪ್ಲೇಸ್ಗಳನ್ನ, ಈ ಮನೆಗಳನ್ನ. ಯಾವ ಮನೇಲಿ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ. ಫುಲ್ಲು ಜಾಗನ ತೋರಿಸ್ತೀನಿ ನಿಮಗೆ. ರೀಸೆಂಟಾಗಿ ಯಾರೋ ಒಬ್ಬರು ರಾತ್ರಿ ಟೈಮು ಗಾಡೀಲಿ ಹೋಗ್ಬೇಕಾದ್ರೆ ಯಾರೋ ಓಡಾಡ್ದಂಗೆ ನೋಡಿದ್ರಂತೆ. ಅವಾಗಿಂದಂತೂ ಜನ ಫುಲ್ ಹೆದ್ರುಕೋತಾವ್ರೆ ಈ ಕಡೆ ಬರೋಕ್ಕೆ, ಈ ಮನೆಗಳ ಹತ್ರ ಬರೋಕ್ಕೆ. ಅದಕ್ಕೆ ನಾನಿವತ್ತು ಅಮಾವಾಸ್ಯೆ ದಿನ ಒಬ್ಬನೇ ಬಂದು ಗೋಸ್ಟ್ ಹಂಟ್ನ ಮಾಡ್ತೀನಿ. ಯಾರು ಕೂಡ ಬಂದಿಲ್ಲ ನನ್ನ ಜೊತೆಲಿ, ಒಬ್ಬನೇ ಬಂದಿದ್ದೀನಿ. ನನಗೂ ಹೆವಿ ಭಯ ಐತೆ. ಒಂದೊಂದೇ ಮನೆನ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ, ಏನಾದ್ರು ಸೆನ್ಸ್ ಆಗುತ್ತಾ ನೋಡೋಣ ಬನ್ನಿ. ಈ ಮನೆಗಳನ್ನ ನೋಡಿ ಹೆಂಗೈತೆ ಅಂತ ಒಂದೊಂದೇ ಮನೆನ ಎಕ್ಸ್ಪ್ಲೋರ್ ಮಾಡೋಣ. ಫಸ್ಟು ಇಲ್ಲಿ ಕ್ಯಾಮ್ರಾನ ಇಟ್ಟಿದ್ದೀನಿ, ಇನ್ನೊಂದಾಗಲ್ಲಿ ಇರಲಿ ಅಂತ ಲೈಟ್ ಹಾಕ್ಬಿಟ್ಟು ಐಫೋನ್ನ ಇಟ್ಟಿದೆ. ಆಫ್ ಮಾಡ್ಬಿಟ್ಟು ಎತ್ಕೋತೀನಿ ರೀ ಫಸ್ಟು. ಗೈಸ್, ಫಸ್ಟ್ ಟೈಮ್ ನಾನು ಕೂಡ ಒಬ್ಬನೇ ಗೋಸ್ಟ್ ಹಂಟ್ನ ಮಾಡ್ತಿರೋದು. ನನಗೂ ತುಂಬಾ ಭಯ ಐತೆ. ನೀವು ಕೇಳ್ತೀರಲ್ವಾ ಭಯ ಇಲ್ವಾ ಭಯ ಇಲ್ವಾ ಅಂತ. ಗೈಸ್ ಬನ್ನಿ, ಟಾರ್ಚ್ ಆಫ್ ಮಾಡ್ತೀನಿ ರೀ. ಏನು ಈ ಮನೆಯೆಲ್ಲ ಗಲೀಜು ಮಾಡಾಕ್ಬಿಟ್ಟವ್ರೆ ಅಪ್ಪ. ಎಲ್ಲ ಮನೆಗೂ ಹೋಗೋಣ, ಒಂದೊಂದೇ ಮನೆ ಎಕ್ಸ್ಪ್ಲೋರ್ ಮಾಡೋಣ. ಎಲ್ಲಾದರೂ ಏನಾದ್ರು ಸೀನ್ ಆಗುತ್ತಾ, ಏನಾದ್ರು ಸೆನ್ಸ್ ಆಗುತ್ತಾ ನೋಡೋಣ. ಹಿಂದೆ ಜಾಗ ಇಲ್ಲ. ಈ ಮನೆ ಸ್ವೀಟ್ ಕಾರ್ಡೆಲ್ಲ ಬಿದ್ದೈತೆ. ವಾಶ್ರೂಮ್ ನೀರು ಮನೆ ಅನ್ಸುತ್ತಿದ್ದು. ಇದು ಯಾವುದೋ ರೂಮ್, ಅಡುಗೆ ಮನೆ ಇದು. ಒಬ್ಬನೇ ಇದ್ದಾಗ ಏನು ನೋಡಿದ್ರು ಭಯ ಆಗುತ್ತೆ ಗುರು. ಹಾಂ, ಈ ಮನೆಗಳಲ್ಲಿ ಯಾವುದೋ ಒಂದು ಮನೇಲಿ 3 ಜನ ಸೂಸೆ. ಯಾವ ಮನೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಹೋಗಿ ಒಂದೊಂದೇ ಎಕ್ಸ್ಪ್ಲೋರ್ ಮಾಡ್ತಾ ಇನ್ನು. ಅದಕ್ಕೆ ಈ ಕಡೆ ಸೈಡ್ ಒಂದು ದೊಡ್ಡ ಮನೆ ಐತೆ, ಬನ್ನಿ ಇಲ್ಲಿಗೆ ಹೋಗೋಣ. ಲೈಟ್ ಆನ್ ಮಾಡ್ಕೋತೀನಿ ರೀ. ಒಬ್ಬನೇ ಆನ್ ಮಾಡಬೇಕು, ಒಬ್ಬನೇ ಆಫ್ ಮಾಡ್ಬೇಕು ಎಲ್ಲ ಲೈಟ್ ಗೀಟೆಲ್ಲ. ಇದ್ಯಾವುದೋ ದೊಡ್ಡಕ್ಕೈತೆ ಮನೆ. ಅವಾಗಿದ್ರೆ ಹುಷಾರಾಗಿ ಓಡಾಡ್ಬೇಕು ನಾನು. ಸಾಕು ಸೈಕೈತೆ ಗುರು ಮನೆ ಇದು.
ಯಪ್ಪ, ನಿಜ ಇಲ್ಲಿ ಗೂಸ್ ಬಂಪ್ಸ್ ಬಂದ್ಬಿಡ್ತು ನನ್ನ ಕೈಯೆಲ್ಲ. ಬೈಕೆ ಬಾವುಲಿ ಸೌಂಡ್ ಮಾಡಿದ್ದು ಗಾಬರಿನೇ ಆಗೋಯ್ತು ನಂಗೆ. ನೀವು ಒಂದೊಂದೇ ಕಡೆ ಹೋಗಿ ತೋರಿಸ್ತೀನಿ ಮನೇನ ನಿಮಗೆ. ಇಲ್ಲಿ ನೋಡಿ, ಮಿಷಿನ್ ಐತೆ ಯಾವುದು. ಅಪ್ಪ, ಈ ಬಾವುಲಿಗಳು ಓಡಾಡೋದು ಹೆವಿ ಭಯ ಆಗ್ತಾ ಇದ್ ಗುರು ನಂಗೆ. ಸೌಂಡ್ ಬಂದಂಗೆ ಆಗುತ್ತೆ, ಏನೋ ಗಾಳಿ ಬೀಸ್ದಂಗೆ. ನೋಡಿ, ಏನೋ ಥರ್ಮಾಕೋಲೆಲ್ಲ ಬಿದ್ದೈತೆ, ಮಿಷಿನ್ ಐತೆ, ಇದೇನೋ ಐತೆ ನೋಡಿ. Mains hot cold humidity lights. ಕಮೆಂಟಲ್ಲಿ ಬೈತೀರಾ, ಕರೆಕ್ಟಾಗಿ ಓದಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ದು, ರೈಟು ರಾಂಗ್ ಎಲ್ಲ ಹಾಕ್ತೀರಾ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಬೈಕೆ ಕರೆಕ್ಟಾಗಿ ಓದೋಕ್ಕಾಗಲ್ಲ. ಮಿಷಿನ್ ನೋಡ್ಕೊಳ್ಳಿ, ಯಾವುದೋ ವಾಟರ್ದು ಮಿಷಿನ್ ಅನಿಸುತ್ತೆ, ಕ್ಲೀನ್ ಮಾಡೋದು. ಹೆಂಗಾಯ್ತು ನೋಡಿ. ಒಬ್ಬನೇ ಗೋಸ್ಟ್ ಹಂಟ್ ಮಾಡೋದು ಭಯ ಆಗುತ್ತೆ. ಪಾ ಏನೋ ಪಾಸ್ ಆದಂಗೆ ಆಯ್ತು ಗುರು ಅಲ್ಲಿ. ಬನ್ನಿ ಹತ್ರಕ್ಕೆ ಹೋಗೋಣ. ಅದು ಏನೋ ಹೋದಂಗಾಯ್ತು. ಇವತ್ತು ಬೇರೆ ಮಹಾಲಯ ಅಮಾವಾಸ್ಯೆ, ಎಲ್ಲ ಕಡೆ ನಮ್ಮ ಪೂರ್ವಜರಿಗೆ ಎಡೆ ಇಟ್ಬಿಟ್ಟು ಕಾಯ್ತಾ ಇರ್ತಾರೆ. ನಾನು ನೋಡಿರ್ ಅಯ್ಯೋ ಇಲ್ಲಿ ನೋಡು ಗುರು ಹೆಂಗೈತೆ. ಅಪ್ಪ, ಯಾವ್ದೋ ಮರ ನೋಡಿ ಹೆಂಗ್ ಬೆಳ್ಕೊಂಡೈತೆ. ಫುಲ್ ಒಂದು ಸರ್ಕಲ್ ಆಗ್ತಾ ಇನ್ ಮನೇನ. ಶರ್ಟು ಗೈಸ್ ಇಲ್ಲಿ ನೋಡಿ, ಯಾವ್ದೋ ಶರ್ಟು. ಈ ಕಡೆ ಸೈಡ್ ನೋಡಿ ಹೆಂಗೆ ಕಾಣ್ತೈತೆ, ನೋಡೋಕ್ಕೆ ಭಯಂಕರವಾಗೈತೆ ಗುರು. ಅಲ್ಲಿ ನೋಡಿ ಬ್ಯಾಟ್ ಹೆಂಗೆ ಓಡಾಡ್ದೈತೆ, ಬಾವುಲಿ ಓಡಾಡೋದೇ ಭಯ ಆಗ್ತೈತೆ ನಂಗೆ ಅಷ್ಟೊತ್ತಿಂದ. ಹಾಂ, ಒಳಗೋಗೋಣ ಬನ್ನಿ. ಅಯ್ಯೋ ಯಪ್ಪ, ಸ್ಮೆಲ್.
ಗುರು ಅಲ್ಲಿ ನೋಡಿ ಎಷ್ಟಾಯ್ತೆ ಬಾವಲಿ, ಸ್ಮೆಲ್ಲು ಕಬ್ಬೊಡಿತೈತೆ ಗುರು. ಊರದಿಂದ ಏನೋ ನಿಂತಿರೋ ಥರ ಕಾಣಿಸ್ಬಿಡ್ತಿದ್ದು. ಒಬ್ನೇ ಬಂದ್ರೆ ಏನು ನೋಡಿದ್ರು ಭಯ ಆಗುತ್ತೆ. ಇಲ್ಲಂತೂ ಹೆವಿ ಸ್ಮೆಲ್ಲು ಗಬ್ಬೊಡಿತೈತೆ, ಹುಳಗಳೆಲ್ಲ ಸುತ್ತಬಿಟ್ಟೈತೆ ನೋಡಿ ಇಲ್ಲಿ. ಯಾವುದೋ ಹಳೆ ಹುಳಗಳು, ಪೈಪು ಏನೋ ಸುತ್ತಬಿಟ್ಟೈತಿ ಇಲ್ಲಿ, ಹೆವಿ ಸ್ಮೆಲ್ಲು. ಬಾಗ್ಲಾಕ್ಬಿಟ್ಟವ್ರು ಇಲ್ಲಿ, ಯಾವುದೋ ಬಾಗಿಲು ಆ ಕಡೆಯಿಂದ ಬರ್ಬೋದು ಅನ್ಸುತ್ತೆ. ಬೀಗ ನೋಡಿ ಹಳೇದು ಹೆಂಗೈತೆ, ಕರ್ಜ ಗಿರ್ಜ ಐತೆ, ಕಚ್ ಕಿಚ್ಬಿಟ್ರು. ಹಳೇ ಬೀಗ ನೋಡ್ಗುರು ಹೆಂಗೈತೆ. ಪಾ ಈಚೆಗಳೇ ದೊಡ್ಡ ದೊಡ್ಡ ಮರಗಳೇ ಐತೆ ಅನ್ಕೊಳ್ಳಿ. ಇಲ್ಲಿ ನೋಡಿ ಈಚೆ ಹೆಂಗೈತೆ ಈ ಮರ. ನನ್ನ ಹಿಂದೆನೇ ಬರ್ತೈತೆ ಯಾವುದೋ ಆತ್ಮ ಅನ್ಸ್ತೈತೆ ನಂಗೆ. ವೈರ್ ನೋಡಿ ಇಲ್ಲಿ. ಈ ಮನೆ ಫುಲ್ ರೌಂಡ್ ಆಗ್ತೆ. ನೆಕ್ಸ್ಟ್ ಮನೆ ಹೋಗೋಣ ಬನ್ನಿ ಇವಾಗ. ನಿಜ ಭಯ ಆಗೋಯ್ತು ಗುರು. ಅಪ್ಪ ಬ್ಯಾಟ್ಗಳು ಓಡಾಡ್ತಾ ಬಿದ್ದೈತೆ ಆ ಕಡೆಯಿಂದ ಈ ಕಡೆಗೆ. ಹಾ ಮನೆ ನೋಡಿ. ಬನ್ನಿ ಮುಂದಕ್ಕೆ ಹೋಗೋಣ, ಇನ್ನೊಂದಷ್ಟು ಮನೆಗಳೈತೆ, ಎಲ್ಲದಕ್ಕೂ ಹೋಗಿ ಬರ್ತೀನಿ. ಇವಾಗ ಆಲ್ರೆಡಿ ಟೈಮ್ ಒಂದು 12:30 ಆಗೈತೆ. ಎಲ್ಲಾರು ಮನೆಗಳಲ್ಲಿ ಅವ್ರ ಪೂರ್ವಜರಿಗೆ ಊಟನ ಇಟ್ಬಿಟ್ಟು ಎಡೆ ಹಾಕ್ಬಿಟ್ಟು ಬನ್ನಿ ಅಂತ ಕರೀತಾ ಇರ್ತಾರೆ. ನಾನು ಸೂಸೈಡ್ ಮಾಡ್ಕೊಂಡಿರೋ ಹ್ಯಾಂಟೆಡ್ ಪ್ಲೇಸ್ಗಳಿಗೆ ಬಂದಿದ್ದೀನಿ. ಇವ್ರಿಗೆ ಯಾರು ಎಡೆನೂ ಇಕ್ಕಿರಲ್ಲ. ಗೈಸ್ ಈ ಮನೆ ನೋಡಿ ಹೆಂಗೈತೆ. ಹಾಂ ಕಡೆ ಸೈಡ್ ನೋಡಿ ಯಾವ್ದೋ ಕಪ್ಪೆ ಸೌಂಡ್ ಮಾಡ್ತಾ ಬಿದ್ದೈತೆ. ಗೈಸ್ ಅಲ್ಲಿ ನೋಡಿ ಯಾವ್ದೋ ಗೇಟ್ ಹೆಂಗೈತೆ. ಬೀಳಿಸ್ದೆ ಗುರು, ಮಿಸ್ ಲೈಟಾಗಿ ಬೀಳಿಸ್ಬಿಟ್ಟೆ ನಾನು ಮಿಸ್ಸಾಗಿ. ಅಪ್ಪ ನಿಜ ಗಾಬರಿನೇ ಆಗೋಯ್ತು ನಂಗೆ ಲೈಟ್ ಬಿದ್ದೇಟ್ಗೆ.
ಯಾಕೋ ಸ್ವಲ್ಪ ಗಾಬರಿ ಆಗ್ತೈತೆ. ಎಲ್ಲಿ ನೋಡಿದ್ರು ಭಯನೇ ಆಗೋದಲ್ಲ ಗುರು. ಲೈಟೇ ಬೀಳಿಸ್ಬಿಟ್ಟೆ ಮಿಸ್ ಆಗಿ. ಲೈಟ್ ಗೀಟ್ ಆಫ್ ಆಗ್ಬಿಟ್ರೆ ಮೇಲ್ಗಡೆದು ಇವು ಕಂಬಿ ಮಿಸ್ ಆಗಿ ನೋಡ್ಕೊಳ್ಳೇ ಇಲ್ಲ ಗುರು, ಚುಚ್ಬಿಡೋದು. ಯಾಕೋ ಭಯ ಆಯ್ತೈತೆ. ಅಲ್ಲಿ ನೋಡಿ ಹಿಂದೆಗಡೆ ಒಂಥರ ಗೇಟ್ ಥರ ಐತೆ, ಸತ್ತ ಬೆಳ್ಕೊಬಿಟ್ಟು. ಗೈಸ್ ಬನ್ನಿ ಈಚೆ ಹೋಗೋಣ. ಏನು ಗುರು, ಲೈಟ್ ಬಿದ್ದಟ್ಗೆ ಗಾಬರಿನೇ ಆಗೋಯ್ತು ನನಗೆ. ಮಿಸ್ ಆಗಿ ಬೀಳಿಸ್ಬಿಟ್ಟೆ, ಆಫೇ ಆಗೋಯ್ತು, ಕಾಣೋದೇ ಇಲ್ಲ ಕತ್ಲೆ. ಕಿಟಕಿಗಳು ನೋಡಿ ಎಷ್ಟು ಹಳೇದು. ಇಲ್ಲೆಲ್ಲ ನೋಡಿ ಹೆಂಗೈತೆ. ಹುಷಾರಾಗಿ ಓಡಾಡ್ಬೇಕು. ನಾನು ಬೇರೆ ಶೂ ಹಾಕಿಲ್ಲ ಇವತ್ತು, ಹಾವು ಗೀವಿದ್ರೆ ಅಷ್ಟೇ ಕತೆ. ಅಯ್ಯೋ, ಈ ಮನೆ ನೋಡು ಗುರು ಹೆಂಗೈತೆ. ಎಲ್ಲ ಮನೆ ಹಾಂಟೆಡ್ ಪ್ಲೇಸ್ ಇವೆಲ್ಲ. ನೋಡಿ ಯಾವ ನೋಡಿ, ದೇವ್ರ ಫೋಟೋನೋ ಇಲ್ಲ ವ್ಯಕ್ತಿ ಫೋಟೋನೋ ಗೊತ್ತಿಲ್ಲ ನನಗೆ. ಈ ಕಡೆ ನೋಡಿ ಹೆಂಗೈತೆ. ಹಾ, ಇಲ್ಲಿ ಯಾವ್ದೋ ಮರ ನೋಡು ಗುರು ಹೆಂಗ್ ಬೆಳ್ದೈತೆ. ಹಾ, ಕಾಂಪೌಂಡ್ ನೋಡಿ ಹೆಂಗೈತೆ ಇದು ಮನೆ. ಅಲ್ಲೊಂದು ವಾಶ್ರೂಮ್ ಥರ ಏನೋ ಐತೆ. ಈ ಕಡೆ ಹೋಗ್ಬೋದು, ಬಟ್ ಹೆವಿ ರಿಸ್ಕ್ ಐತೆ. ಗೈಸ್ ಮನೆಯಿಂದ ಈಚೆ ಹೋಗೋಣ ಬನ್ನಿ. ಅಯ್ಯೋ, ಹೊಡ್ಕೊಂಡೆ ಗುರು ಕಾಲಿಗೆ. ಯಪ್ಪ, ಮಿಸ್ ಆಗಿ ಎಡಗ್ಬಿಟ್ಟೆ, ಉಳುಕ್ತು ಕಾಲು, ನೈತೈತೆ ರೀ. ಕಾಲು ನೈತೈತೆ ಗುರು, ಇಲ್ಲಿ ಹೊಡೈತಿಲ್ಲ ಸರಿಯಾಗಿ. ಮಿಸ್ ಆಗಿ ಉಳುಕ್ಬಿಟ್ಟೆ, ನೈತೈತೆ ಇಲ್ಲಿ. Painoil ಹಚ್ಕೋತೀನಿ ರೀ, ಹಚ್ಕೋತೀನಿ ರೀ ಇನ್ನು ಸ್ವಲ್ಪ. ಪೇನ್ ಆಯಿಲ್ನ ಹಚ್ಕೊಂಡೆ, ಸ್ವಲ್ಪ ರಿಲೀಫ್ ಸಿಕ್ತು ಇವಾಗ ನೋವಿಂದ ನನಗೆ. ನಾನು ಯೂಸ್ ಮಾಡಿದ್ದು ಅಮೃತ್ ನೋನಿ ಪೇನ್ ಆಯಿಲ್ ರೋಲ್ ಆನ್ನ. ತುಂಬಾ ಎಫೆಕ್ಟಿವ್ ಪ್ರಾಡಕ್ಟ್ ಇದು. ಯೂಸ್ ಮಾಡೋದು ಕೂಡ ತುಂಬಾ ಈಸಿ. ಜಸ್ಟ್ ಕ್ಯಾಪ್ ತೆಗೆದು ನಮಗೆ ನೋವಿರೋ ಜಾಗದಲ್ಲಿ ರೋಲ್ ಮಾಡಿದ್ರೆ ಸಾಕು. ಬನ್ನಿ ಇವಾಗ ಗೋಸ್ಟ್ ಹಂಟ್ನ ಕಂಟಿನ್ಯೂ ಮಾಡೋಣ. ನೋವು ಸ್ವಲ್ಪ ಕಡಿಮೆ ಆಯಿತು, ಬನ್ನಿ ಮುಂದಕ್ಕೆ ಹೋಗೋಣ ಬನ್ನಿ ನೆಕ್ಸ್ಟ್ ಮನೆಗೆ. ಹೆವಿ ಸ್ಕೇರಿ ಆಗೈತೆ ಗುರು. ಮರ ನೋಡಿ ಹೆಂಗೈತೆ ಇದು, ಫುಲ್ಲು ಪಾಚಿ ಕಟ್ಕೊಬಿಟ್ಟೈತೆ ಮನೆಗಳಿಗೆಲ್ಲ. ಕಿಟಕಿ ಡೋರ್ಗಳು ಅಷ್ಟೇ ಹಾಳಾಗ್ಬಿಟ್ಟೈತೆ.
ಯಾವ್ದು ಗುರು ಇದು ಮನೆ? ಬೀರ್ ನೋಡಿ, ಹಳೆ ಬೀರು ಕಿತ್ತಾಕ್ಬಿಟ್ಟವ್ರೆ, ಬರೀ ಗೋಡೆ ಉಳ್ದೈತೆ. ಈ ಕಡೆ ಸೈಡ್ ಕಿಟಕಿ. ಯಪ್ಪ, ಏನೋ ಪಾಸ್ ಆದಂಗೆ ಐತಲ್ಲಿ ನಿಜ. ಸೊತ್ತೆ ಒಳಗೋಗ್ಬಿಟ್ಟೈತೆ, ಹಿಂದೆ ಹೋಗಕ್ಕೆ ಆಗಲ್ಲ ಇಲ್ಲಿ. ಭಯಂಕರ ಸ್ಕೇರಿ ಆಗೈತೆ ಗುರು ಈ ಮನೆ. ಹಾಂ, ಹೆಂಗೈತೆ ನೋಡಿ ಇದು ಮನೆ. ಹೋಗಕ್ಕೆ ಸೊತ್ತೆ ಹೆವಿ ಸೊತ್ತೆ ಐತೆ. ಹುಷಾರಾಗಿ ಕ್ಲೀನಾಗಿ ಬ್ಯಾಟ್ರಿ ಇಟ್ಕೋಬೇಕು. ಬ್ಯಾಟ್ರಿ ಕಳ್ಕೊಂಡೇ ಬಿಡ್ತೈತೆ ಮೇಲೆ ಹಿಡ್ಕೊಂಡು ಹಿಡ್ಕೊಂಡು. ಅಯ್ಯೋ, ಇಲ್ಲಿ ಇದ್ದಿದ್ದೇ ಇದೊಂದು ಬ್ಯಾಟ್ರಿ ಗುರು ನನ್ನ ಹತ್ರ. ಕ್ಲೀನಾಗಿ ಗೋಸ್ಟ್ ಹಂಟ್ಗೆ ಬರೀ ಯೂಟ್ಯೂಬ್ಗೆ ದುಡ್ಡು ಹಾಕಿ ಹಾಕಿನೇ ನನ್ನ ಬಾಳೆಲ್ಲ ಹಾಳಾಗೋಯ್ತೈತೆ. ಗೋಸ್ಟ್ ಹಂಟ್ ಮಾಡ್ಕೊಂಡು ನನ್ನ ಕಷ್ಟ ಹೇಳ್ಕೊತೀನಿ. ಹಾಂ, ಈ ಲೈಟ್ ಬೇರೆ ತಗೋಬೇಕು ಈಗ ಹೊಸದು. ಇರಿ, ಇಲ್ಲಿ ಹಿಡ್ಕೊ ಹೋಗ್ತೀನಿ, ಮೇಲೆ ಹಿಡ್ಕೊಂಡು ಹುಷಾರಾಗಿ ನೆಲ ನೋಡ್ಕೊಂಡು ನಿಧಾನ ಕರ್ಕೊ ಹೋಗ್ತೀನಿ ಬನ್ನಿ. ನನ್ನ ಜೊತೆ ನೀವು ಕೂಡ ಬನ್ನಿ. ನೋಡಿ ಎಷ್ಟು ಕಷ್ಟ ಐತೆ ಗೋಸ್ಟ್ ಹಂಟ್ ಮಾಡೋದು. ಸೊತ್ತೆ ಗಿತ್ತೆ ಹಾವು ಗೀವಿದ್ರೆ ನನ್ನ ಕತೆ ಮುಗೀತಿದೆ ಲಾಸ್ಟ್ ವಿಡಿಯೋ. ದೆವ್ವ ಬಂದರೆ ಓಡಾಗಕ್ಕೂ ಆಗಲ್ಲ ಈಗ ಸೊತ್ತೆಲಿ. ಅಯ್ಯೋ ಅಯ್ಯೋ ಅಪ್ಪ, ಮನೆನೇ ಉಂಟೋಗೈತಲ್ಲ ಗುರು ಇದು. ನೋಡಿ ಮೇಲೆ ಮರ. ಅಪ್ಪ, ಹಂಚಿನ ಮನೆ ಗುರು ಇದು, ಹಳೇದು. ಯಾವುದೋ ಎರಡು ಸೀರೆ ಬೇರೆ ಬಿದ್ದೈತೆ, ಏನೂ ಗೊತ್ತಿಲ್ಲ, ಸುಮ್ಮನೆ ಹೋಯ್ತಾ ಇದ್ದೀನಿ. ಉಯ್, ನಾನೇ ಮುಟ್ತೆ ಅನ್ಸುತ್ತೆ, ಅಳ್ಳಾಡ್ತೈತೆ. ಅಡುಗೆ ಮನೆ ನೋಡಿ ಹೆಂಗೈತೆ. ಅಡುಗೆ ಮನೆ ಹಂಚ ಇಲ್ಲ ಮೇಲೆ ಟಾಪಲ್ಲಿ. ಇದು ವಾಶ್ರೂಮು. ಇಲ್ಲೂ ಏನೂ ಉಳ್ದಿಲ್ಲ. ಅಯ್ಯ, ಏನೋ ಯಾರೋ ಓಡಾಡ್ದಂಗೆ ಆಯ್ತು ಗುರು ಇಲ್ಲಿ. ಗೈಸ್ ಇಲ್ಲಿ ನೋಡಿ, ಯಾವುದೋ ಹುಳ. ಗೈಸ್ ಯಾರೋ ಓಡಾಡ್ದಂಗೆ ಆಗ್ತೈತೆ ನಿಜ ಅಲ್ಲಿ. ಅಪ್ಪ, ನಿಜ ಯಾರೋ ಓಡಾಡ್ದಂಗೆ ಆಗ್ತೈತೆ ಆ ಕಡೆ. ಇಲ್ಲೇನೋ ಕಾಣಿಸ್ತು ಅಂತ ಬಂದಿದ್ದಷ್ಟೇ, ಗೋಪುರನೇ ಆಫು. ಫೋನ್ ಆಫ್ ಆಗದೆ ಇದ್ರೆ ಸಾಕು ಇವಾಗ. ಈ ಕಡೆ ಸೈಡ್ ಹೋಗಿ ಬರೋಣ ಬನ್ನಿ ಈ ಮನೆಗೆ. ಅಪ್ಪ, ಈ ಮನೆನೂ ಅಷ್ಟೇ ಗುರು, ಭಯಂಕರ ಸ್ಕೇರಿ ಆಗೈತೆ ಈ ಮನೆಗಳು. ಇಲ್ಲಿ ನೋಡಿ, ಫುಲ್ ಓಪನ್, ಬೇರೆ ಹೊರ್ಟೋಗೈತೆ ಇಲ್ಲಿಂದ. ಹ್ಞೂ, ನಿಜ ಭಯ ಆಗ್ತಾ ಬಿದ್ದೈತೆ ನನಗೆ. ಇಲ್ಲೇನೋ ಕಟ್ಟೋರು ನೋಡಿ. ಒಬ್ಬನೇ ಬಂದು ಭಯ ಆಗ್ತೈತೆ, ಆದ್ರೆ ರಿಸ್ಕ್ ತಗೊಂಡು ಓಡಾಡ್ಕೊಂಡು ಮಾಡ್ತೀನಿ. ಎಲ್ಲಿ ನೋಡಿದ್ರು ಅದು ಯಾರೋ ಸೂಸೈಡ್ ಮಾಡ್ಕೊಂಡವ್ರಲ್ಲ, ಅವರೇ ನೆನಪಾಯ್ತಾರೆ. ಮೇಲಿಂದ ಯಾರು ಈಗ ಬಂದರೆ ನನ್ನ ಕತ್ತಿಡ್ಕೊಬಿಟ್ರೆ ಮೇಲೆ ಹಿಂಗೆ ಬಂದು ಹೇಳಿದ ತಕ್ಷಣ ಹಿಂದೆ ನೋಡಿದ್ರು ಭಯ ಐತೈತೆ. ಯಪ್ಪ, ಈ ಮನೆ ಹೆವಿ ಭಯಂಕರವಾಗೈತೆ ಗುರು. ಮುಂದೆ ನೋಡಿ ಮರ ಬೇರೆ, ಆ ಕಡೆ ಅಂತೂ ಒಬ್ಬರು ಇಲ್ಲ, ಯಾರು ಕರೆದ್ರು ಓಡ್ ಬರೋಕೆ ಯಾರೂ ಇಲ್ಲ ಇಲ್ಲಿ. ಜಾರು ಬಂಡಿ ಬೇರೆ ಐತೆ ಇಲ್ಲಿ, ದೆವ್ವಗಳು ಜಾರಕ್ಕೆ ಅನ್ಸುತ್ತೆ. ಕೊನೆ ಮನೆ ಹತ್ರ ಹೋಯ್ತಿದ್ರೇ ನಂಗೆ ಭಯ ಆಯ್ತಾ ಬಿದ್ದೈತೆ. ಹೆಂಗೈತೆ ನೋಡಿ ಒಂಟಿ ಮನೆ, ಆ ಕಡೆ ಸೈಡೆಲ್ಲ ಗುಡ್ಡೆ. ಹೆಂಗೈತೆ ನೋಡಿ ಇದು ಮನೆ. ಏನೋ ಒಂಥರ ಪಾಸಾದಂಗೆ ಐತೆ ಗುರು, ಆಗಲೇ ಭಯನೇ ಆಗೋಯ್ತು. ಗೈಸ್, ಇದು ಲೈಟ್ ಬೇರೆ ಬ್ಲಿಂಕ್ ಆಗ್ತೈತೆ. ಒಂದೊಂದೆಲ್ಲ ಪ್ರಾಬ್ಲಮ್ ಇವತ್ತು. ಹಾಂ, ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ ಆಗ್ತೈತೆ. ಇವಾಗ ನಾನು ಒಬ್ಬನೇ ಕೂತ್ಕೊಂಡು ಆತ್ಮ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋ ಒಂದು ಸ್ಕೇರಿ ಗೇಮ್ನ ಆಡ್ತೀನಿ. ಬನ್ನಿ, ಮನೆ ಒಳಗೆ ಹೋಗ್ಬಿಟ್ಟು ಒಂದು ಗೇಮ್ ಆಡಿಸ್ತೀನಿ ನಿಮಗೆ. ಹೋಗೋಣ ಬನ್ನಿ. ಫುಲ್ಲು ಭಯ ಆಗ್ತಾಯಿತ್ತು ಗುರು, ಒಳಗೆ ಹೋಗೋಕೆ ಭಯ ಆಗ್ತೈತೆ. ಅಲ್ಲೇನೋ ಸೌಂಡ್ ಕೇಳ್ದಂಗೆ ನಿಜ ಭಯ ಆಗ್ತೈತೆ. ಹೇ ಏ ಹ್ಞೂ ಪಾ, ಏನೋ ಮೂವಾದಂಗೆ ಆಯ್ತು ಗುರು ಅಲ್ಲಿ. ಹೂ ಗೈಸ್, ಭಯ ಆಗ್ತೈತೆ. ಕ್ಯಾಮ್ರಾನೇ ಒಂಥರ ಆಗ್ತೈತೆ ಇಲ್ಲಿ. ಬನ್ನಿ, ಇದು ಈ ಮನೆ ಒಳಗೆ ಗೇಮ್ ಆಡೋಣ, ಏನೋ ಆಗುತ್ತೆ ಅನ್ಸುತ್ತೆ ನನಗೆ ಇವತ್ತು. ಅಮಾವಾಸ್ಯೆ ಬೇರೆ. ಬನ್ನಿ ಇಲ್ಲೇ ಗೇಮ್ ಆಡೋಣ. ಮುಂದೆಗಡೆ ನೋಡಿ, ಇಲ್ಲೊಂದು ಕ್ಯಾಮ್ರಾನ ಇಟ್ಟಿದ್ದೀನಿ, ಫೋನ್ ಹಾಕಿದ್ದೀನಿ ನಂದು. ಇಲ್ಲಿ ಗೇಮ್ಗೆ ಫುಲ್ಲು ರೆಡಿ ಆಗೈತೆ. ಬನ್ನಿ ಇವಾಗ ಗೇಮ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟೈಮ್ ಒಬ್ಬನೇ ಗೇಮ್ ಆಡ್ತಿರೋದು, ಅದು ಹಾಂಟೆಡ್ ಪ್ಲೇಸಲ್ಲಿ, ಅಮಾವಾಸ್ಯೆ ದಿನ. ನಿಜ ಭಯ ಆಗ್ತೈತೆ, ಎಲ್ಲಿ ನೋಡಿದ್ರು ದೆವ್ವ ನೋಡ್ದಂಗೆ ಅನಿಸ್ತೈತೆ ನನಗೆ. ನೋಡಿ ಹೆಂಗೈತೆ ಜಾಗ. ಗೈಸ್, ಇವಾಗ ಗೇಮ್ನ ಸ್ಟಾರ್ಟ್ ಮಾಡೋಣ. ಗೇಮ್ ಏನಂತ ಅಂದರೆ, ನಾನಿವಾಗ ಕೇಳ್ತೀನಿ, ಚಪ್ಪಲಿ ಬಿಟ್ಬಿಡ್ತೀನಿ ರೀ. ನಾನಿವಾಗ ಕೇಳ್ತೀನಿ ಗೇಮ್ ಏನಂತ ಅಂದರೆ, ಇಲ್ಲಿ ಯಾವ್ದಾದ್ರು ಆತ್ಮ ಇದ್ದರೆ ಈ ದೀಪನ ಆರಿಸಿ ಅಂದರೆ ಈ ಕ್ಯಾಂಡಲ್ನ ಆರಿಸಿ ಅಂತ ಕೇಳ್ತೀನಿ. ಯಾವ್ದಾದ್ರು ಕ್ಯಾಂಡಲ್ ಆರಿದ್ರೆ, ಅಪ್ಪ ಹಿಂದೆ ನೋಡೋಕೆ ಯಾವ್ದಾದ್ರು ಕ್ಯಾಂಡಲ್ ಆರಿದ್ರೆ ಇಲ್ಲೇನಾರು ಐತೆ ಅಂತ, ಏನೂ ಆರಲಿಲ್ಲ ಅಂದರೆ ಇನ್ನೂ ಇಲ್ಲ ಅಂತ. ಬನ್ನಿ ಇವಾಗ ಗೇಮ್ ಸ್ಟಾರ್ಟ್ ಮಾಡೋಣ. ಈ ಕ್ಯಾಂಡಲ್ ಏನಾರು ಆರಿದ್ರೆ ದೆವ್ವ ಐತೆ ಅಂತ, ಇಲ್ಲ ಭೂತ ಯಾವುದೋ ಆತ್ಮ ಐತೆ ಅಂತ, ಆರಲಿಲ್ಲ ಅಂದರೆ ಏನೂ ಇಲ್ಲ ಅಂತ. ಒಂದು 5 ಸಲ ಕೇಳ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ಯಾವ್ದಾದ್ರು ಆತ್ಮ ಇದ್ದರೆ ಈ ದೀಪನ ಆರಿಸಿ, ಇಲ್ಲಿ ಯಾವ್ದಾದ್ರು ಆತ್ಮ ಇದ್ದರೆ ಈ ದೀಪನ ಆರಿಸಿ, ಇಲ್ಲಿ ಯಾವ್ದಾದ್ರು ಆತ್ಮ ಇದ್ದರೆ ಈ ದೀಪನ ಆರಿಸಿ, ಇಲ್ಲಿ ಯಾವ್ದಾದ್ರು ಆತ್ಮ ಇದ್ದರೆ ಈ ಕ್ಯಾಂಡಲ್ನ ಆರಿಸಿ. ಗೈಸ್, ಗೋಪುರ ಚಾರ್ಜೇ ಖಾಲಿ ಆಗೋಯ್ತು. ಗೋಪುರ ಫುಲ್ ಹೀಟ್ ಆಗ್ಬಿಟ್ಟು ಚಾರ್ಜೇ ಆಫ್ ಆಗೋಯ್ತು. ತಿರ್ಗಾ ಆನ್ ಮಾಡಿದೆ, ಬೇಗ ಮಾಡೋಣ. ಇಲ್ಲಿ ಯಾವ್ದಾದ್ರು ಆತ್ಮ ಇದ್ದರೆ ಈ ಕ್ಯಾಂಡಲ್ನ ಆರಿಸಿ, ಇಲ್ಲಿ ಯಾವ್ದಾದ್ರು ಆತ್ಮ ಇದ್ದರೆ ಈ ಕ್ಯಾಂಡಲ್ನ ಆರಿಸಿ. ಗೈಸ್, ಇನ್ಸೆಕ್ಟ್ಗಳು ಓಡಾಡ್ತೈತೆ, ಬಟ್ ಕ್ಯಾಂಡಲ್ ಯಾವುದೂ ಆರಲಿಲ್ಲ. ಹಿಂದೆ ಅವಾಗಿನ ಸೌಂಡ್ ಆದಂಗೆ ಆಗ್ತೈತೆ ಗುರು, ಭಯ ಆಗ್ತೈತೆ ನನಗೆ. ಗೈಸ್, ಏನೋ ಮೂವ್ ಆಗ್ದಂಗೆ ಆಗ್ತೈತೆ. ಏನಂತ ಗೊತ್ತಿಲ್ಲ, ಸೌಂಡ್ ಆಗ್ತೈತೆ. ಅಲ್ಲಿ ಏನೂ ಆರಲಿಲ್ಲ, ಏನೂ ಆಗಲಿಲ್ಲ. ಥರ ಹಿಂದೆ ತಿರುಗಿದ್ರೆ ಭಯ ಆಗುತ್ತೆ. ಇದು ಗೇಮ್ನ ಏನು ಮಾಡೋಣ, ಸದ್ಯಕ್ಕೆ ಏನೂ ಆಗಿಲ್ಲ. ಗೇಮ್ನ ಏನು ಮಾಡ್ತೀನಿ, ಗೇಮ್ ಎಂಡಿಂಗ್ ಏನೂ ಇಲ್ಲ. ದೀಪನ ನಾನೇ ಉಪ್ಪು ಮಾಡಿ ಆರಿಸ್ಬೇಕು. ದೀಪನ ನಾನೇ ಉಪ್ಪು ಮಾಡಿ ಆರಿಸ್ತೀನಿ. ಗೇಮ್ನ ಎಂಡ್ ಮಾಡೋಣ ಇವಾಗ. ಗೈಸ್, ದೀಪ ಫುಲ್ ಆರಿಸಿದ್ದೀನಿ. ಎತ್ಬಿಟ್ಟು ಇವಾಗ ಎಲ್ಲಾನು ಎತ್ಕೊಂಡು ಹೋಗ್ತೀನಿ ವಾಪಸ್ಸು. ಒಂಥರ ಹಿಂದೆ ಏನೋ ಮೂವ್ ಆದಂಗೆ ಭಯ ಆಗ್ತಿತ್ತು. ಫಸ್ಟ್ ಟೈಮ್ ನಾನು ಈ ಥರ ಹಾಂಟೆಡ್ ಪ್ಲೇಸ್ ಬಂದು ಒಬ್ಬನೇ ಗೇಮ್ ಆಡಿದ್ದು. ಕ್ಯಾಮ್ರಾ ಆಫ್ ಮಾಡೋಣ ಇರಿ ಫೋನಲ್ಲಿ. ಇದು ಎತ್ಕೋತೀನಿ, ಲೈಟ್ ಹಂಗೆ ಇರಲಿ, ಎಲ್ಲನೂ ತುಂಬ ಎತ್ಕೋತೀನಿ. ಎಲ್ಲ ಎತ್ಕೊಬಿಡೋಣ ಇರಿ. ಈ ಕ್ಯಾಂಡಲ್ ಎಲ್ಲ ಇಲ್ಲೇ ಇಲ್ಲೇ ಎಲ್ಲರೂ ಹೋಗ್ತಾ ಅಂದಾಗ ಎಸಿತೀನಿ, ಮನೆಗೆ ತಗೋಗಲ್ಲ. ಈ ಜಾಗನೇ ಒಂಥರ ಸ್ಕೇರಿ ಅನ್ಸುತ್ತೆ ನೋಡಿ ಹೆಂಗೈತೆ. ಹಿಂದೆ ಜಾಸ್ತಿ ಹೊತ್ತಿದ್ರೆ ಭಯ ಆಗ್ತಾನೆ ಇರುತ್ತೆ ನಿಮಗೆ.
ಗುರು, ನಿಮ್ಗೇನಾದರೂ ನೆಕ್, ನೀ ಅಥವಾ ಶೋಲ್ಡರ್ ಯಾವುದೇ ರೀತಿಯ ಪೇನ್ ಇದ್ರೆ AmrithNoni Painoil ರೋಲ್ ಆನ್ನ ಯೂಸ್ ಮಾಡಿ. ನೋವಿಂದ ತುಂಬಾನೇ ಬೇಗ ಇನ್ಸ್ಟೆಂಟ್ ಆಗಿ ರಿಲೀಫ್ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.